ಇದು ಬೇಸಿಗೆಯ ಸಮಯ. ಕಟ್ಟಡ, ಮನೆ ನಿರ್ಮಾಣ ಕಾಮಗಾರಿ ಅತಿ ಹೆಚ್ಚಾಗಿ ನಡೆಯುತ್ತೆ. ಇದೇ ವೇಳೆ ತಮ್ಮ ನೂತನ ಕಟ್ಟಡ ಮತ್ತು ಮನೆಗಳಿಗೆ ಹೊಸದಾಗಿ ವಿದ್ಯುತ್ ಸಂಪರ್ಕ ವ್ಯವಸ್ಥೆ ಒದಗಿಸೋದು ಕಷ್ಟವಾಗಿತ್ತು. ಈಗ ಈ ಕಷ್ಟ ಇರೋದಿಲ್ಲ. ಕೇವಲ 3 ದಿನದಲ್ಲೇ ನಿಮ್ಮ ಮನೆಗೆ ಸಿಗಲಿದೆ ಸಂಪರ್ಕ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಇದು ಬೇಸಿಗೆಯ ಸಮಯ. ಕಟ್ಟಡ, ಮನೆ ನಿರ್ಮಾಣ ಕಾಮಗಾರಿ ಅತಿ ಹೆಚ್ಚಾಗಿ ನಡೆಯುತ್ತವೆ. ಇದೇ ವೇಳೆ ನೂತನ ಕಟ್ಟಡ ಮತ್ತು ಮನೆಗಳಿಗೆ ಹೊಸದಾಗಿ ವಿದ್ಯುತ್ ಸಂಪರ್ಕ ಕೊಡಿಸುವುದು ತುಂಬಾ ತ್ರಾಸದಾಯಕ ಕೆಲಸವಾಗಿತ್ತು. ಈಗ ಈ ಕಷ್ಟ ಇರೋದಿಲ್ಲ. ಕೇವಲ 3 ದಿನದಲ್ಲೇ ನಿಮ್ಮ ಮನೆಗೆ ಸಿಗಲಿದೆ ಸಂಪರ್ಕ. ಹೌದು, ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗವು ಇತ್ತೀಚೆಗೆ ಹೊರಡಿಸಿರುವ ಆದೇಶದಲ್ಲಿ ಗ್ರಾಹಕರಿಗೆ ವಿದ್ಯುತ್ ಪೂರೈಸಲು ನೀಡಲಾಗಿದ್ದ ಗರಿಷ್ಠ ಸಮಯವನ್ನ 7ರಿಂದ 3 ದಿನಗಳಿಗೆ ಕಡಿತಗೊಳಿಸಿದೆ. ತಮ್ಮ ಕಟ್ಟಡಗಳಿಗೆ ವಿದ್ಯುತ್ ಪಡೆಯಲು ಸವಾಲುಗಳನ್ನು ಎದುರಿಸುತ್ತಿದ್ದ ಹಲವಾರು ಗ್ರಾಹಕರಿಗೆ ಇದು ದೊಡ್ಡ ಪರಿಹಾರ ನೀಡಿದೆ. ಹೊಸ ವಿದ್ಯುತ್ ಸಂಪರ್ಕ ಪಡೆಯುವವರಿಗೆ ಸಿಹಿ ಸುದ್ದಿ. ಗ್ರಾಹಕರಿಗೆ ವಿದ್ಯುತ್ ಸರಬರಾಜು ಮಾಡುವ ಕಂಪನಿಗಳು ಮೆಟ್ರೋ ನಗರಗಳಲ್ಲಿ ಅರ್ಜಿಯನ್ನ ಸ್ವೀಕರಿಸಿದ 3 ದಿನಗಳಲ್ಲಿ ಸಂಪರ್ಕ ನೀಡಬೇಕಿದೆ. ಹಾಗೆಯೇ ಇತರೆ ಪುರಸಭೆಯ ಪ್ರದೇಶಗಳಲ್ಲಿ 7 ದಿನಗಳು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ 15 ದಿನಗಳಲ್ಲಿ ವಿದ್ಯುತ್ ಪೂರೈಕೆ ಮಾಡಬೇಕು. ಇದಲ್ಲದೆ ವಿದ್ಯುತ್ ಸರಬರಾಜಿಗೆ ವಿತರಣಾ ಮುಖ್ಯ ವಿಸ್ತರಣೆ ಅಥವಾ ಹೊಸ ಸಬ್ಸ್ಟೇಷನ್ಗಳ ಕಾರ್ಯಾರಂಭದ ಅಗತ್ಯವಿದ್ರೆ ವಿತರಣಾ ಪರವಾನಗಿದಾರರು ಅಂತಹ ಸ್ಥಳಗಳಲ್ಲಿ 90 ದಿನಗಳನ್ನ ಮೀರದೆ ಅವಧಿಯೊಳಗೆ ಅಂತಹ ವಿಸ್ತರಣೆ ಅಥವಾ ಕಾರ್ಯಾರಂಭ ಮಾಡಬೇಕು. ನಂತರ ತಕ್ಷಣವೇ ವಿದ್ಯುತ್ ಸರಬರಾಜು ಮಾಡುತ್ತಾರೆ ಎಂದು ಆದೇಶದಲ್ಲಿ ಸೂಚಿಸಿದೆ. ವಿದ್ಯುತ್ ಸರಬರಾಜನ್ನ ಒದಗಿಸುವ ಗರಿಷ್ಠ ಅವಧಿಯ ಕಡಿತವನ್ನ ವಿದ್ಯುತ್ ಸಚಿವಾಲಯದ ನಿರ್ದೇಶನದ ಮೇರೆಗೆ ಮಾಡಲಾಗಿದೆ. ಈ ನಿರ್ಧಾರವು ಫೆಬ್ರವರಿ 22, 2024ರಂದು ಹೊರಡಿಸಲಾದ ಅಧಿಸೂಚನೆಯನ್ನ ಅನುಸರಿಸಿ ವಿದ್ಯುತ್ ನಿಯಮಗಳು 2020ರ ಕಾಯ್ದೆಗೆ ತಿದ್ದುಪಡಿ ಮಾಡಿದೆ. ಇದರ ಅನ್ವಯ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಗರಿಷ್ಠ ಅವಧಿಯನ್ನ 3 ದಿನಕ್ಕೆ ಇಳಿಸಿದೆ. ಇನ್ನು ಇಲ್ಲಿಯವರೆಗೆ ಕೆಇಆರ್ಸಿ ನಿಯಮಗಳು, ವಿದ್ಯುತ್ ಪೂರೈಕೆಗೆ ಸಂಬಂಧಿಸಿದ ಗ್ರಾಹಕ ಹಕ್ಕುಗಳು, ಕಾರ್ಯಕ್ಷಮತೆಯ ಗುಣಮಟ್ಟ ಮತ್ತು ಸಂಬಂಧಿತ ವಿಷಯಗಳ ನಿಯಮಗಳು 2022ರ ಪ್ರಕಾರ ಮೆಟ್ರೋ ನಗರಗಳಲ್ಲಿ 7 ದಿನಗಳಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು ಎಂದು ಸೂಚಿಸಿತ್ತು. ಇನ್ನುಳಿದ ಪುರಸಭೆ ವ್ಯಾಪ್ತಿಯಲ್ಲಿ 15 ದಿನ, ಗ್ರಾಮೀಣ ಪ್ರದೇಶದಲ್ಲಿ 30 ದಿನಗಳ ಒಳಗೆ ವಿದ್ಯುತ್ ಪೂರೈಕೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಈಗ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ಮಾನದಂಡಗಳಿಗೆ ಅನುಗುಣವಾಗಿ ಕಾಯ್ದೆಯನ್ನ ತಿದ್ದುಪಡಿ ಮಾಡಲಾಗಿದೆ. ಇದು ವಿದ್ಯುತ್ನ ಸಂಪರ್ಕ ಪಡೆಯುವ ಹಲವು ಗ್ರಾಹಕರಿಗೆ ಉಪಯೋಗವಾಗಲಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.